ಹಲಸಿನ ಹಣ್ಣಿನ ಪಾಯಸ ಇಲ್ಲಿ ರೆಡಿ ಆಗ್ತಾ ಇದೆ. ನಮಸ್ತೆ, welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಪಾಯಸ ಮಾಡುವ ವಿಧಾನವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹಲಸಿನ ಹಣ್ಣಿನ ಸುಟ್ಟವು, ಪಾಯಸ, ಕೊಟ್ಟಿಗೆ, ದೋಸೆ ಹೀಗೆ ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಹಲಸಿನ ಹಣ್ಣಿನ ಸೊಳೆಗಳನ್ನು ಬಿಡಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ನೀವು ಬೇಡ ಅಂದರೆ ಅದಕ್ಕಿಂತಲೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು. ಹಲಸಿನ ಹಣ್ಣಿನ ಪಾಯಸವನ್ನು ಕೂಡ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಹಲಸಿನ ಹಣ್ಣಿನ ಸೊಳೆಗಳನ್ನು ಕಡಿದು ಪಾಯಸ ಮಾಡುವ ರೆಸಿಪಿಯನ್ನು ನಾನು ಈಗಾಗಲೇ ಶೇರ್ ಮಾಡಿದ್ದೇನೆ. ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ. ಹಲಸಿನ ಹಣ್ಣಿನ ಸೊಳೆಗಳ ಜೊತೆಗೆ ಕಡಲೆಬೇಳೆಯನ್ನು ಸೇರಿಸಿಕೊಂಡು ಪಾಯಸ ಮಾಡ್ತಾರೆ. ಇನ್ನು ಕೆಲವರು ಹಲಸಿನ ಹಣ್ಣಿನ ಸೊಳೆಗಳನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ತುಪ್ಪ ಹಾಕಿ ಹುರಿದು ತೆಳ್ಳಗಿರುವಂತಹ ಕಾಯಿ ಹಾಲಿನ ಜೊತೆ ಬೇಯಿಸ್ಕೊಂಡು ಪಾಯಸ ರೆಡಿ ಮಾಡ್ಕೊಳ್ತಾರೆ. ಆದರೆ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಪಾಯಸ ಮಾಡ್ತಾಯಿದ್ದೇನೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಉಪಯುಕ್ತವಾದ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಆ ಮಾಹಿತಿ ಏನು ಅಂತ ನೀವು ತಿಳ್ಕೊಳ್ಬೇಕಾದ್ರೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ ತನಕ ನೋಡಿ. ನಾನಿಲ್ಲಿ ಕಾಯಿ ತುರಿಯನ್ನು ತುರಿದು ಇಟ್ಕೊಳ್ತಾ ಇದ್ದೇನೆ. ತೆಳ್ಳಗಿರುವ ಹಾಗೆ ದಪ್ಪಗಿರುವಂಥ ಕಾಯಿ ಹಾಲು ಅಂತ ಎರಡು ರೀತಿಯಲ್ಲಿ ಕಾಯಿ ಹಾಲನ್ನು ತೆಗೆದು ಇಟ್ಕೊಳ್ತೇನೆ. ಹಲಸಿನ ಹಣ್ಣಿನ ಸೊಳೆಗಳ ಜೊತೆಗೆ ಸ್ವಲ್ಪ ನೀರು, ರವೆ ಸ್ವಲ್ಪ ಇತ್ತು, ಹಾಗಾಗಿ ಕಡಿಮೆ ಬೆಲ್ಲವನ್ನು ನಾನು ಸೇರಿಸ್ಕೊಂಡಿದ್ದೇನೆ. ಬೆಲ್ಲ ಹಾಗೆ ರವೆ ಎರಡನ್ನೂ ಸೇರಿಸ್ಕೊಂಡು ಸೊಳೆಗಳನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ನಾನು ಆವಾಗ ಹೇಳಿದ ಹಾಗೆ ನೀರಿನ ಬದಲಿಗೆ ತೆಳ್ಳಗಿನ ಕಾಯಿ ಹಾಲನ್ನು ಬೇಕಿದ್ದರೂ ಸೇರಿಸ್ಕೊಂಡು ನೀವು ಪಾಯಸವನ್ನು ರೆಡಿ ಮಾಡ್ಕೊಳ್ಬಹುದು. ಇಲ್ಲಿ ಸೊಳೆಗಳೆಲ್ಲ ಬೇಯ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ತೆಳ್ಳಗಿರುವಂತಹ ಕಾಯಿ ಹಾಲನ್ನು ಸೇರಿಸ್ಕೊಂಡು ಕುದಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ.
ಇಲ್ಲಿ ಪಾಯಸ ಸ್ವಲ್ಪ ತೆಳ್ಳಗೆ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಅಕ್ಕಿ ಹುಡಿಯನ್ನು ಕಾಯಿ ಹಾಲಿನ ಜೊತೆಗೆ ಸೇರಿಸಿಕೊಂಡು, ಜಾಸ್ತಿ ಏನು ಬೇಡ, ಜಸ್ಟ್ ಒಂದು ಸ್ಪೂನಷ್ಟು ಅಕ್ಕಿ ಹುಡಿಯನ್ನು ಸ್ವಲ್ಪ ಕಾಯಿ ಹಾಲಿನ ಜೊತೆಗೆ ಸೇರಿಸಿಕೊಂಡು ಪಾಯಸದ ಜೊತೆಗೆ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೇನೆ. ಈ ಥರ ಮಾಡೋದ್ರಿಂದ ಪಾಯಸ ಸ್ವಲ್ಪ ದಪ್ಪ ಆಗ್ತದೆ. ನೀವು ಇಲ್ಲಿ ಅಕ್ಕಿ ಹುಡಿ ಬೇಡ ಅಂದರೆ ಸ್ವಲ್ಪ ಕಡಿಮೆ ನೀರನ್ನು ಹಾಕ್ಕೊಂಡು ಸೊಳೆಗಳನ್ನು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ದಪ್ಪಗಿರುವಂತಹ ಕಾಯಿ ಹಾಲನ್ನು ಜೊತೆಗೆ ಸೇರಿಸಿಕೊಂಡು ಕುದಿಸ್ಕೊಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿರುವಂತಹ ಉಪಯುಕ್ತವಾದ ಮಾಹಿತಿ ಏನು ಅಂದರೆ, ಮಳೆಗಾಲದಲ್ಲಿ ಮಳೆ ನೀರಲ್ಲಿ ಎಲ್ಲ ನಡೆದಾಡೋದ್ರಿಂದ ಕಾಲಿನ ಬೆರಳುಗಳ ನಡುವೆ ತುರಿಕೆಲ್ಲ ಕಾಣಿಸ್ಕೊಳ್ತದೆ. ಆ ಸಮಯದಲ್ಲಿ ತೆಂಗಿನ ಎಣ್ಣೆಯ ಜೊತೆ ಜಾಜಿ ಮಲ್ಲಿಗೆಯ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದು ತಣ್ಣಗಾದ ನಂತರ ಆ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ತುರಿಕೆ ಕಡಿಮೆ ಆಗ್ತದೆ. ನಾನಿಲ್ಲಿ ಗೋಡಂಬಿಯನ್ನು ಹುರಿದು ಇಟ್ಕೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಪಾಯಸ ಆವಾಗಿಂದ ಈಗ ಸ್ವಲ್ಪ ದಪ್ಪ ಆಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾನು ಎಲ್ಲ ಪಾಯಸಕ್ಕೆ ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇಲ್ಲ, ಯಾಕಂದರೆ ಆದ್ಯನಿಗೆ ಗೋಡಂಬಿ ಹಾಕಿದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಪಾಯಸಕ್ಕೆ ಮಾತ್ರ ಗೋಡಂಬಿಯನ್ನು ಸೇರಿಸಿಕೊಂಡು ಉಳಿದ ಪಾಯಸವನ್ನು ಹಾಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ರುಚಿ ರುಚಿಯಾದಂತಹ ಪಾಯಸ ರೆಡಿಯಾಗಿದೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಉಪಯುಕ್ತವಾದ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.